ಇನ್ನು ಮುತ್ತಪ್ಪ ರೈ ಪುತ್ರ ರಿಕ್ಕಿ ರೈ ಮೇಲೆ ಫೈರಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ತನಿಖೆಗಿಳಿದಿದ್ದಾರೆ ಬಿಡದಿ ಪೊಲೀಸರು. ರಿಕ್ಕಿ ರೈ ಹಿನ್ನೆಲೆಯನ್ನ ಪತ್ತೆ ಮಾಡೋದಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಸುವರ್ಣ ನ್ಯೂಸ್ನಲ್ಲಿ ಈ ಬಗ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಹಳೆ ದ್ವೇಷವೇ ರಿಕ್ಕಿ ರೈ ಮೇಲೆ ಫೈರಿಂಗ್ಗೆ ಕಾರಣ ಆಯ್ತಾ? ರಿಕ್ಕಿ ರೈ ವಿರುದ್ಧ ಸಂಚನ್ನ ನಡೆಸಿದವರು ಯಾರು? ಪ್ರಮುಖವಾಗಿ ಆ ಮೂವರ ಮೇಲಿದೆ ಪೊಲೀಸರ ಹದ್ದಿನಗಣ್ಣು. ಯಾರು ಈ ಒಂದು ಕೃತ್ಯವನ್ನ ಎಸಗಿರಬಹುದು ಅನ್ನುವಂತ ಹಿನ್ನೆಲೆಯಲ್ಲಿ ಪೊಲೀಸರು ಅನುಮಾನವನ್ನು ವ್ಯಕ್ತಪಡಿಸ್ತಾ ಇರೋದು ಆ ಮೂವರ ಮೇಲೆ. ಯಾರು ಹಾಗಾದ್ರೆ ಆ ಮೂವರು? ರಿಕ್ಕಿ ರೈ ವಿರುದ್ಧ ದಾಖಲಾಗಿರುವಂತಹ ದೂರುಗಳ ಬಗ್ಗೆ ಈಗ ತನಿಖೆಯನ್ನ ನಡೆಸಲಾಗ್ತಾ ಇದೆ. ರಿಕ್ಕಿ ರೈ ಮೇಲೆ ಯಾವ್ಯಾವ ಪ್ರಕರಣಗಳು ಇದೆ, ಸೊ ಆ ಒಂದು ಹಿನ್ನೆಲೆಯಲ್ಲೂ ಕೂಡ ತನಿಖೆಯನ್ನು ನಡೆಸಲಾಗ್ತಾ ಇದೆ. ಸದಾಶಿವನಗರದಲ್ಲಿ ರಿಕ್ಕಿ ರೈ ವಿರುದ್ಧ ಧಮಕಿ, ಹಲ್ಲೆ ನಡೆಸಿರುವಂತಹ ಆರೋಪ ಕೇಳಿ ಬಂದಿತ್ತು. ಶ್ರೀನಿವಾಸ ನಾಯ್ಡು ಕಾರಿಗೆ ಬೆಂಕಿ ಹಚ್ಚಿದ್ದಕ್ಕೆ ಕೇಸ್ ದಾಖಲಾಗಿತ್ತು. ಮೂರು ಕೋಟಿ ಕಾರಿಗೆ ಬೆಂಕಿ ಹಚ್ಚಿದ್ದಂತ ಕೇಸ್ನಲ್ಲಿ ರಿಕ್ಕಿ ರೈ ಹೆಸರು ಕೂಡ ಕೇಳಿ ಬರ್ತಾ ಇದೆ. ರಿಕ್ಕಿ ರೈ ಸುಪಾರಿ ಕೊಟ್ಟಿರೋದಕ್ಕೆ ಕಾರಿಗೆ ಬೆಂಕಿ ಹಚ್ಚಲಾಗಿತ್ತು ಅನ್ನುವಂಥ ಆರೋಪ ಇರೋದು. ಶ್ರೀನಿವಾಸ್ ನಾಯ್ಡು ಮೇಲೆ ಕೂಡ ಹಲ್ಲೆಯನ್ನ ರಿಕ್ಕಿ ರೈ ಮಾಡಿದ್ರು ಅನ್ನುವಂಥ ಆರೋಪ. ರಿಚ್ಮಂಡ್ ಟೌನ್ ಶ್ರೀನಿವಾಸ್ ನಾಯ್ಡು ಮೇಲೆ ಹಲ್ಲೆಯನ್ನ ನಡೆಸಲಾಗಿತ್ತು. ಜಮೀನು ವಿವಾದಕ್ಕೆ ರಾಕೇಶ್ ಮಲ್ಲಿಗೂ ರಿಕ್ಕಿ ರೈಗೂ ವೈಷಮ್ಯ ಇತ್ತು. ಇದು ಮತ್ತೊಂದು ಕಾರಣ. ರಿಕ್ಕಿ ರೈ ಮೇಲೆ ದಾಳಿ ಹಿನ್ನೆಲೆಯಲ್ಲಿ ರಾಕೇಶ್ ಮಲ್ಲಿ ಮೇಲೂ ಕೂಡ ಅನುಮಾನ ವ್ಯಕ್ತ ಆಗ್ತಾ ಇದೆ. ಈ ರಾಕೇಶ್ ಮಲ್ಲಿಯ ಪತ್ತೆಗೆ ಪೊಲೀಸರು ಮುಂದಾಗಿದ್ದಾರೆ. ರಿಕ್ಕಿ ರೈ ಮೇಲೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮಂಗಳೂರು ಕದ್ರಿ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಕೊಲೆ ಬೆದರಿಕೆ ಆರೋಪ ಹಿನ್ನೆಲೆಯಲ್ಲಿ ದೂರು ದಾಖಲಾಗಿತ್ತು. ರಿಕ್ಕಿ ರೈ ವಿರುದ್ಧ ರಾಕೇಶ್ ಮಲ್ಲಿ ದೂರನ್ನ ದಾಖಲಿಸಿದ್ದು, ಇವರಿಬ್ಬರ ನಡುವೆ ಆಗಾಗ ಗಲಾಟೆ ನಡೀತಾ ಇತ್ತು. ರಾಕೇಶ್ ಮಲ್ಲಿ ಮೇಲೆ ರಿಕ್ಕಿ ರೈ ಕುಟುಂಬಸ್ಥರ ದಟ್ಟ ಅನುಮಾನ ವ್ಯಕ್ತ ಆಗ್ತಾ ಇದೆ. ಆಸ್ತಿ ವಿಚಾರವಾಗಿ ಮುತ್ತಪ್ಪ ರೈ ಎರಡನೇ ಪತ್ನಿ ಜೊತೆ ಕಿರಿಕ್ ಕೂಡ ಆಗಿದೆ. ರಿಕ್ಕಿ ರೈ ಹಾಗೂ ಮುತ್ತಪ್ಪ ರೈ ಎರಡನೇ ಪತ್ನಿ ಮೇಲೂ ಕೂಡ ಅನುಮಾನಗಳು ವ್ಯಕ್ತ ಆಗ್ತಾ ಇರುವಂತ. ಸಾವಿಗೂ ಮುನ್ನ ಎರಡನೇ ಪತ್ನಿಗೆ ವಿಲ್ಲನ್ನ ಮುತ್ತಪ್ಪ ರೈ ಬರೆದಿಟ್ಟಿದ್ರು. ಜಮೀನು ಹಂಚಿಕೆಯಲ್ಲಿ ಕೋರ್ಟ್ ಮೆಟ್ಟಿಲೇರಿದಂತ ರಿಕ್ಕಿ ರೈ ಚಿಕ್ಕಮ್ಮ. ಸದ್ಯ ರಿಕ್ಕಿ ರೈ ಚಿಕ್ಕಮ್ಮ ರಾಕೇಶ್ ಮಲ್ಲಿ ಮೇಲೆ ಕುಟುಂಬಸ್ಥರು ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಲವು ಆಯಾಮಗಳಲ್ಲಿ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು. ಇದೀಗ ಮಂಜು, ಆ ನಾನಾ ಆಯಾಮಗಳಲ್ಲಿ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಯಾರ್ಯಾರ ಮೇಲೆಲ್ಲ ಅನುಮಾನಗಳು ಬರ್ತಾ ಇದೆ ಅನ್ನುವಂಥ ಹಿನ್ನೆಲೆಯಲ್ಲಿ ಏನೆಲ್ಲ ಪ್ರಕರಣ ಇತ್ತು ರಿಕ್ಕಿ ರೈ ಮೇಲೆ ಎಲ್ಲವನ್ನ ಕೂಡ ಪೊಲೀಸರು ಅನಾಲಿಸಿಸ್ ಮಾಡ್ತಾ ಇದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ?
ಮಧು, ಏನು ರಿಕ್ಕಿ ರೈ ಮೇಲೆ ಈ ಹಿಂದೆ ನೋಡ್ತಕ್ಕಂಥ ಹಿನ್ನೆಲೆ ಅಂದ್ರೆ ರಿಕ್ಕಿ ರೈನ ಹಿನ್ನೆಲೆ ನೋಡ್ತಾ ಹೋದಂತೆ ಈ ರಿಕ್ಕಿ ರೈ ಮೇಲೆ ಯಾರ್ಯಾರಿಗೆ ಹಳೆ ದ್ವೇಷ ಮತ್ತೆ ಹಳೆ ವೈಷಮ್ಯ ಇತ್ತು ಅನ್ನೋದನ್ನ ಪತ್ತೆ ಮಾಡುವಂತ ನಿಟ್ಟಿನಲ್ಲಿ ಈಗ ಪೊಲೀಸ್ನವರು ಪ್ರಮು ಪ್ರಮುಖವಾಗಿ ಮುಂದಾಗಿರ್ತಕ್ಕಂಥದ್ದು. ಅಂದ್ರೆ ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ. ಏನು ಶ್ರೀನಿವಾಸ್ ನಾಯ್ಡು ಎಂಬಾತ ಎಂಬಾತನ ಮನೆಗೆ ನುಗ್ಗಿ ಏನು ರಿಕ್ಕಿ ರೈನ ಅಣತಿಯ ಮೇರೆಗೆ ಒಂದಷ್ಟು ಜನ ಶ್ರೀನಿವಾಸ್ ನಾಯ್ಡು ಮನೆಗೆ ನುಗ್ಗಿ ಅವರ ಕಾರಿಗೆ ಅಂದ್ರೆ ರೇಂಜ್ ರೋವರ್ ಕಾರು ಮೂರು ಕೋಟಿ ಬೆಲೆ ಬಾಳ್ತಕ್ಕಂಥ ರೇಂಜ್ ರೋವರ್ ಕಾರಿಗೆ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ತಾರೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗುತ್ತೆ. ತದನಂತರ ಆ ಒಂದು ಪ್ರಕರಣವನ್ನು ಕೂಡ ಇತ್ಯರ್ಥಪಡಿಸ್ಕೊಳ್ತಾರೆ. ಅಂದ್ರೆ ಪ್ರಮುಖವಾಗಿ ಶ್ರೀನಿವಾಸ ನಾಯ್ಡು ಮೇಲೆ ಇದೊಂದು ಇದು ಅದೊಂದೇ ಬಾರಿ ಅಲ್ಲ, ಅದಕ್ಕಿಂತ ಮುಂಚಿತವಾಗಿ ಶ್ರೀನಿವಾಸ ನಾಯ್ಡು ಮೇಲೆ ಒಂದು ಪಬ್ ನಲ್ಲಿ ರಿಕ್ಕಿ ರೈ ಮತ್ತೆ ರಿಕ್ಕಿ ರೈ ಸಹಚರರು ಹಲ್ಲೆಯನ್ನ ಕೂಡ ಮಾಡಿರ್ತಾರೆ. ಆ ಹಲ್ಲೆಗೆ ಸಂಬಂಧಪಟ್ಟಂತೆ ಪೊಲೀಸ್ನಲ್ಲಿ ಪೊಲೀಸ್ ಠಾಣೆಗೆ ಏನು ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಎನ್ ಸಿ ಆರ್ ಕೂಡ ದಾಖಲಾಗಿ ಅಲ್ಲಿ ಕೇಸ್ ಕೂಡ ಇತ್ಯರ್ಥ ಆಗುತ್ತೆ. ಇದಾದ ನಂತರ ಈ ಒಂದು ಕಾರಿಗೆ ಬೆಂಕಿ ಹಚ್ಚತಕ್ಕಂಥ ಪ್ರಕರಣ ಬೆಳಕಿಗೆ ಬರುತ್ತೆ. ಇದು ಕೂಡ ಇಬ್ಬರ ನಡುವೆ ಏನು ಅವರ ಮಾತುಕತೆ ಆಡ್ಕೊಂಡು ಅದನ್ನ ಕ್ಲಿಯರ್ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಮಾಹಿತಿ ಕುಟುಂಬಸ್ಥರು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಮತ್ತೊಂದು ಕಡೆ ನೋಡೋದಾದಾಗ ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಕೇಶ್ ಮಲ್ಲಿ ಅಂದ್ರೆ ಏನು ಆಗಿನ ಮಾಜಿ ಡಾನ್ ಆಗಿರ್ತಕ್ಕಂಥ ಮುತ್ತಪ್ಪ ರೈನ ಬಲಗೈ ಬಂಟಾಗಿದ್ದಂತಹ ಏನು ಮುತ್ತಪ್ಪ ಅಂದ್ರೆ ಈ ರಾಕೇಶ್ ಮಲ್ಲಿ ಏನಿದ್ದಾನೆ, ಈ ರಾಕೇಶ್ ಮಲ್ಲಿ ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುತ್ತಪ್ಪ ರೈನಿಂದ ದೂರ ಆಗಿರ್ತಾನೆ. ಈ ದೂರ ಆಗಿದ್ದಂತ ಹಿನ್ನೆಲೆಯಲ್ಲಿ ರಿಕ್ಕಿ ರೈಗೂ ಮತ್ತೆ ರಾಕೇಶ್ ಮಲ್ಲಿಗೂ ಹಳೆ ವೈಷಮ್ಯ ಬೆಳ್ಕೊಂಡಿರುತ್ತೆ. ರಿಕ್ಕಿ ರೈ ಮೇಲೆ ಒಂದು ಮಂಗಳೂರು ಪೊಲೀ ಮಂಗಳೂರಿನಲ್ಲಿರ್ತಕ್ಕಂಥ ಕದ್ರಿ ಪೊಲೀಸ್ ಠಾಣೆಯಲ್ಲಿ ಒಂದು ದೂರು ದಾಖಲಾಗಿರುತ್ತೆ. ಅಂದ್ರೆ ಏನು ರಿಕ್ಕಿ ರೈ ನನಗೆ ಕೊಲೆ ಬೆದರಿಕೆಯನ್ನ ಹಾಕ್ತಿದ್ದಾನೆ, ರಿಕ್ಕಿ ರೈ ಸೇರಿದಂತೆ ಇನ್ನಷ್ಟು ಉಳಿದ ಉಳಿದಂತ ಬೆಂಗಳೂರಿನಲ್ಲಿರ್ತಕ್ಕಂಥ ಭೂಗತ ಡಾನ್ಗಳೇನಿದ್ರೆ ಆ ಡಾನ್ಗಳು ನನಗೆ ಕೊಲೆ ಬೆದರಿಕೆಯನ್ನು ಹಾಕಿದ್ರೆ ಇದಕ್ಕೆ ಸುಪಾರಿ ಕೊಟ್ಟಿರ್ತಕ್ಕಂಥ ಇದೇ ರಿಕ್ಕಿ ರೈ ಅಂತ ಹೇಳಿ ಕದ್ರಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿರ್ತದೆ. ಈ ದೂರಿನ ಅನ್ವಯ ಕೂಡ ಏನು ರಿಕ್ಕಿ ರೈನ ವಿಚಾರಣೆ ಕೂಡ ಮಾಡಲಾಗಿರುತ್ತೆ. ಇದು ಇದು ಕೂಡ ಹಳೆ ವೈಷಮ್ಯ ಬೆಳ್ಕೊಂಡಿದೆ ಅನ್ನೋ ಒಂದು ಮಾಹಿತಿ ಇರ್ತಕ್ಕಂಥದ್ದು. ಕುಟುಂಬಸ್ಥರು ನೇರವಾಗಿ ಆರೋಪ ಮಾಡ್ತಿರ್ತಕ್ಕಂಥದ್ದು ಏನು ರಾಕೇಶ್ ಮಲ್ಲಿ ಮೇಲೆ. ಇನ್ನ ರಾಕೇ ರಿಕ್ಕಿ ರೈ ಚಿಕ್ಕಮ್ಮ ಕೂಡ ಏನು ಜ ಇವರ ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ ಪ್ರಾಪರ್ಟಿ ಡಿಸ್ಪ್ಯೂಟ್ ನಲ್ಲಿ ಕೋರ್ಟ್ ಮೆಟ್ಟಿಲೇರಿದ್ರು. ಆ ಕೋರ್ಟ್ ಮೆಟ್ಟಿಲೇರಿದಂತೆ ಅಲ್ಲಿ ಕೂಡ ವಾದ ಪ್ರತಿವಾದ ನಡೀತಾ ಇರ್ತಕ್ಕಂಥದ್ದು. ಇನ್ನು ಆದೇಶ ಕೂಡ ಬಂದಿರತಕ್ಕಂಥದ್ದು. ಇದರ ಜೊತೆ ಜೊತೆಗೆ ಮತ್ತಷ್ಟು ಪ್ರಾಪರ್ಟಿಗಳು ನನಗೆ ಬರಬೇಕು ಅಂತೇಳಿ ಇವರ ಚಿಕ್ಕಮ್ಮ ಕೂಡ ಕೋರ್ಟ್ ಮೆಟ್ಟಿಲೇರಿದ್ರು. ಹಾಗಾಗಿ ಇವರ ನಡುವೆ ಕೂಡ ಡಿಸ್ಪ್ಯೂಟ್ ಇತ್ತು. ಅಂದ್ರೆ ರಿಕ್ಕಿ ರೈಗೂ ಮತ್ತೆ ರಿಕ್ಕಿ ರೈ ಚಿಕ್ಕಮ್ಮ ಆಗಿರ್ತಕ್ಕಂಥ ಅನುರಾಧಗೂ ಕೂಡ ಏನು ಡಿಸ್ಪ್ಯೂಟ್ ಇತ್ತು. ಸೊ ಹೀಗಾಗಿ ಇವ್ರೇನಾದ್ರೂ ಸುಪಾರಿಗಳು ಕೊಟ್ಟಿದ್ದಾರೆ ಅಂದ್ರೆ ಅದರಲ್ಲೂ ಕೂಡ ಏನು ರಿಕ್ಕಿ ರೈ ಚಿಕ್ಕಮ್ಮ ಜೊತೆಗೆ ರಾಕೇಶ್ ಮಲ್ಲಿ ಇಬ್ಬರು ಸೇರ್ಕೊಂಡು ಏನಾದ್ರು ಸುಪಾರಿ ಕೊಟ್ಟಿದ್ದಾರೆ. ಇದೆಲ್ಲವನ್ನು ಕೂಡ ಪತ್ತೆ ಹಚ್ಚುವಂತ ನಿಟ್ಟಿನಲ್ಲಿ ಈಗ ಪೊಲೀಸರು ಮುಂದಾಗಿರ್ತಕ್ಕಂಥ. ಇನ್ನು ಬಹಳ ದಟ್ಟವಾಗಿ ಕಾಡ್ತಿರ್ತಕ್ಕಂಥ ಅನುಮಾನ ಅಂತಂದ್ರೆ ಇವರ ಕುಟುಂಬಸ್ಥರು ರಾಕೇಶ್ ಮಲ್ಲಿ ಮತ್ತೆ ಜೊತೆಗೆ ಅನುರಾಧ ಅಂದ್ರೆ ಚಿಕ್ಕಮ್ಮ ಆಗಿರ್ತಕ್ಕಂಥ ಅನುರಾ ಅನುರಾಧ ಮೇಲೆ ಬೊಟ್ಟು ಮಾಡಿ ತೋರಿಸ್ತಿದ್ದಾರೆ. ಸದ್ಯ ಅವ್ರನ್ನ ಕೂಡ ಪತ್ತೆ ಮಾಡಿ ಮತ್ತೆ ಅವರ ಬಳಿ ಸ್ಟೇಟ್ಮೆಂಟ್ ಅನ್ನ ಪಡ್ಕೊಳ್ಳುವಂತ ನಿಟ್ಟಿನಲ್ಲಿ ಮುಂದಾಗ್ತಾರೆ. ಒಂದು ವೇಳೆ ಅವರ ಕೈವಾಡ ಇದ್ದಿದ್ದೆ ಆದ್ರೆ ಅವರನ್ನ ಬಂಧನವನ್ನ ಮಾಡುವಂತ ಸಾಧ್ಯತೆಗಳಿರುತ್ತೆ. ಸದ್ಯ ಈಗ ಪೊಲೀಸರು ಪ್ರಾಥಮಿಕ ಮಾಹಿತಿಯನ್ನ ಮಾತ್ರ ಕಲೆ ಹಾಕೊಳ್ತಾ ಇದ್ದಾರೆ. ಅದರಲ್ಲಿ ಈಗ ರಾಕೇಶ್ ಮಲ್ಲಿ ಮತ್ತೆ ಅನುರಾಧ ಹೆಸರು ಬಹಳ ದಟ್ಟವಾಗಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಮಧು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.